ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಸಂಜಯನು ಧೃತರಾಷ್ಟ್ರನಿಗೆ ಭಾರತ ವರ್ಷದ ಯುಗಗಳನ್ನು ಅವುಗಳ ಸ್ವಭಾವಗಳನ್ನು ತಿಳಿಸಿದುದು ಎಂಬ ಹತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಧೃತರಾಷ್ಟ್ರನು, ಸಂಜಯ, ಈ ಭರತ ವರ್ಷದ ಮತ್ತು ಹರಿವರ್ಷಗಳ ಆಯು ಪ್ರಮಾಣಗಳು, ಶುಭಾಶುಭಗಳು, ಭೂತ ಭವಿಷ್ಯದ್ ವರ್ತಮಾನಗಳು ಇವುಗಳೆಲ್ಲವನ್ನು ಸವಿಸ್ತಾರವಾಗಿ ತಿಳಿಸು ಎನ್ನಲು ಅದಕ್ಕೆ ಸಂಜಯನು, ಓ ಭರತೋತ್ತಮ, ಭರತ ವರ್ಷದಲ್ಲಿ ಕೃತ, ತ್ರೇತೆ, ದ್ವಾಪರ, ಕಲಿಗಳೆಂಬ ನಾಲ್ಕು ಯುಗಗಳಿರುವವು. ಕೃತಯುಗದಲ್ಲಿ ಧರ್ಮವು ನಾಲ್ಕು ಕಾಲುಗಳಿಂದ ನಡೆಯುವುದು. ಆಗ ಮನುಜರಿಗೆ ಆಯು ಪ್ರಮಾಣವು ನಾಲ್ಕು ಸಾವಿರ ವರ್ಷಗಳು. ತ್ರೇತಾಯುಗದಲ್ಲಿ ಧರ್ಮವು ಮೂರು ಕಾಲುಗಳಲ್ಲಿ ನಿಂತಿರುವುದು. ಆ ಕಾಲದಲ್ಲಿ ಮನುಷ್ಯರ ಆಯು ಪ್ರಮಾಣವು ಮೂರು ಸಾವಿರ ವರ್ಷಗಳು. ದ್ವಾಪರ ಯುಗದಲ್ಲಿ ಧರ್ಮವು ಎರಡು ಕಾಲುಗಳಲ್ಲಿ ನಡೆಯುವುದು. ಆಗ ಮನುಷ್ಯರಿಗೆ ಆಯು ಪ್ರಮಾಣವು ಎರಡು ಸಾವಿರ ವರ್ಷಗಳು. ಈ ಕಲಿಯುಗದಲ್ಲಿಯಾದರೂ ಧರ್ಮವು ಒಂದೇ ಕಾಲಿನಿಂದ ನಿಂತಿರುವುದು. ಈ ಯುಗದಲ್ಲಿ ಆಯು ಪ್ರಮಾಣವನ್ನು ಇಷ್ಟೆಂದು ನಿರ್ಣಯಿಸುವುದಕ್ಕೆ ಸಾಧ್ಯವಿಲ್ಲ. ಕೆಲವರು ಗರ್ಭದಲ್ಲಿಯೇ ಸಾಯುವರು, ಕೆಲವರು ಹುಟ್ಟಿದ ಸ್ವಲ್ಪ ಕಾಲದೊಳಗಾಗಿ ಸಾಯುವರು. ಕೃತಯುಗದಲ್ಲಿ ಮಹಾ ಸತ್ವಗುಣ ಸಂಪನ್ನರು, ಧನವಂತರು, ರೂಪವಂತರು, ತಪೋಧನರು, ಮುನಿಗಳು, ಮಹೋತ್ಸಾಹಿಗಳು, ಮಹಾತ್ಮರು, ಧಾರ್ಮಿಕರು, ಸತ್ಯವಾದಿಗಳು, ಮಹಾವೀರರು ಆದವರು ಸಹಸ್ರ ಸಂಖ್ಯೆಗಳಿಂದ ಹುಟ್ಟುವರು. ತ್ರೇತಾಯುಗದಲ್ಲಿ ಶ್ರೇಷ್ಠರು, ಆಯುಷ್ಮಂತರು ಆದ ಚಕ್ರವರ್ತಿಗಳು, ಕ್ಷತ್ರಿಯರು, ಚಕ್ರವರ್ತಿಗಳು ಅನೇಕರು ಜನಿಸುವರು. ದ್ವಾಪರ ಯುಗದಲ್ಲಿ ಪರಸ್ಪರ ಜಯಾಭಿಲಾಷಿಗಳಾದ ಮಹೋತ್ಸಾಹಿಗಳು, ಅಲ್ಪ ತೇಜಸ್ಕರು ಅಧಿಕವಾಗಿ ಹುಟ್ಟುವರು. ಕಲಿಯುಗದಲ್ಲಿ ಕೋಪ, ಲೋಭ, ಸತ್ ಅಸತ್ಯ, ಅಸೂಯೆ, ಮೋಹ ಈ ದುರ್ಗುಣಗಳಿಂದ ಕೂಡಿದ ಜನರೇ ಹೆಚ್ಚಾಗಿ ಹುಟ್ಟುವರು. ಹೈಮತಕ ವರ್ಷವು ಗುಣಗಳಲ್ಲಿ ಭಾರತ ವರ್ಷಕ್ಕಿಂತಲೂ ಮೇಲೆನಿಸಿರುವುದು, ಅದಕ್ಕಿಂತಲೂ ಉತ್ತಮವಾದುದು ಹರಿವರ್ಷವು ಎಂದನು. ಇದು ಹತ್ತನೆಯ ಅಧ್ಯಾಯವು. ಈ ಅಧ್ಯಾಯದೊಂದಿಗೆ ಭೀಷ್ಮ ಪರ್ವದ ಉಪಪರ್ವವಾದ ಜಂಬೂಖಂಡ ನಿರ್ಮಾಣ ಪರ್ವವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.